ಹಾಂ.
ಬಾಂಬೆಗೆ ಒಂದು ಲಾರಿ ಹೋಗಿ ಬರೋದಕ್ಕೆ ಎಷ್ಟು ಖರ್ಚು ಬೀಳುತ್ತೆ?
50ರಿಂದ 60 ಸಾವಿರ.
ಓಕೆ. ದೆಹಲಿಗೆ?
90ರಿಂದ 1 ಲಕ್ಷ.
1 ಲಕ್ಷ ಅಥವಾ 1.10, 1.20, ಏನಾರು ಲೇಟ್ ಆದರೆ ಈ ಥರದ್ದೆಲ್ಲ. ಓಕೆ. ಆಮೇಲೆ ಈಗ ಭಾರತ ದೇಶದಲ್ಲಿ ಯಾವ್ಯಾವ ರಾಜ್ಯಕ್ಕೆ ಇಲ್ಲಿಂದ ಎಳ್ನೀರು ಹೋಗ್ತವೆ?
ಗುಜರಾತು, UP, MP,
Delhi, Ahmedabad, Bombay,
ಆಮೇಲೆ
Poona.
Poona.
Hyderabad.
ಪೂನಾಕ್ಕೆ ಎಷ್ಟು ಬೀಳುತ್ತೆ ಒಂದು ಲಾರಿ ಹೋಗಿ ಬರೋಕ್ಕೆ, ದೊಡ್ಡ ಲಾರಿ?
40 ಚಿಲ್ಲರೆ.
40 ಚಿಲ್ಲರೆ.
35ರಿಂದ 40.
40 ಚಿಲ್ಲರೆ ಖರ್ಚು ಬೀಳುತ್ತೆ. ಡ್ರೈವರು ಒಬ್ಬರು ಕ್ಲೀನರ್ ಇರ್ತಾರೆ, ಇಲ್ಲ ಇಬ್ಬರು ಡ್ರೈವರ್ ಇರ್ತಾರಾ?
ಇಲ್ಲ, ಒಬ್ಬರೇ ಡ್ರೈವರ್.
ಒಬ್ಬರೇ ಡ್ರೈವರ್.
ಒಬ್ಬರೇ ಡ್ರೈವರು. ಒಬ್ಬ ಡ್ರೈವರ್ಗೆ ಎಷ್ಟು ಸಂಬಳ?
ಅವ್ರಿಗೆ ಸಂಬಳ ಟ್ರಿಪ್ ಲೆಕ್ಕ.
ಒಬ್ಬ ಡ್ರೈವರ್ಗೆ ಕೆಲವರಿಗೆ ಟ್ರಿಪ್ ಲೆಕ್ಕ ಇದೆ, ಕೆಲವರಿಗೆ 25,000 ಸಂಬಳ ಇದೆ.
ಅವರಿಗೆ ಸಂಬಳ ಇಲ್ಲ, ಅವರಿಗೆ ಟ್ರಿಪ್ ಲೆಕ್ಕ ಬರುತ್ತೆ.
ಹಾಂ.
ಟ್ರಿಪ್ ಲೆಕ್ಕನೂ ಬರುತ್ತೆ, ಮತ್ತೆ ಸಂಬಳನೂ ಬರುತ್ತೆ.
ಒಂದು ತಿಂಗಳಲ್ಲಿ ದೆಹಲಿಗೆ ಹೋಗಿ ಬರೋಕ್ಕೆ ಎಷ್ಟು ದಿನ ಆಗುತ್ತೆ? ಒಂದು ತಿಂಗಳಲ್ಲಿ ಎಷ್ಟು ಸರಿ ಬರ್ಬೋದು ಮಾರ್ಕೆಟ್ಗೆ?
ಈ ಕಡೆಯಿಂದ ಮೂರು, ಆ ಕಡೆಯಿಂದ ಮೂರು.
ಎರಡು ಸತಿ, ಮೂರು ಸತಿ ಬರ್ಬೋದು.
ಎರಡು ನೈಟು ಎರಡು ಹಗಲು ಆಗುತ್ತೆ ಹೋಗೋಕ್ಕೆ, 4 ದಿವಸ ಆಗುತ್ತೆ.
4 ದಿನ. 5 ಸರಿ 6 ಸರಿ ಬರ್ತಾರಾ, ಇಲ್ಲ 4 ಸರಿ ಬರ್ತಾರಾ?
ರಿಟರ್ನ್ ಟ್ರಿಪ್ ಸಿಕ್ಕಿದ್ರೆ ಬರ್ತಾರೆ, ಇಲ್ಲ ಅಂದ್ರೆ ಬರಕ್ಕೆ ಕಷ್ಟ ಇರುತ್ತೆ.
ಅಲ್ಲಿಂದ ಬಾಡಿಗೆ ಸಿಕ್ಕಬೇಕಲ್ಲ.
ಬಾಡಿಗೆ ಬಾಡಿಗೆ ಸಿಗ್ಬೇಕು ಆ ಕಡೆಯಿಂದ.
ಎಂಟಿ ಬರಲ್ಲ, ಆ ಕಡೆಯಿಂದನೂ ಲಗೇಜ್ ಹಾಕೊಂಡು ಬರೋದು.
ಹೌದು, ಅತ್ತಿಂದ ಕರ್ನಾಟಕಕ್ಕೆ ಬರುವಂಥ ಲಗೇಜನ್ನು ತಗೊಂಡು ಇಲ್ಲಿ.
ಹಾಂ ಹಾಂ.